ನಿಮಗ ಆಸ್ಪತ್ರೆಗೆ ಹೋಗಿದ್ದಲ್ಲ, ಏನಂದ್ರು? ಅವ್ವ ಮೂರು ತಿಂಗಳು ಆಗದೆ ಅಂತ ಅಂದರು. ಅದೇ ನೀನು ಹೇಳ್ತಿದ್ದಲ್ಲ, ಇರಲಿ ಯಾವುದಕ್ಕೂ ಒಂದ್ಸಲ ಆಸ್ಪತ್ರೆ ಚೆಕ್ ಮಾಡ್ಸ್ಕೊ ಬರದ ಅಂತವ ಅದಕ್ಕೆ ಹೋಗಿದ್ದು. ಆಮೇಲೆ ಇವರು ಒಂದ್ಸಲ ಚೆಕ್ ಮಾಡ್ಸ್ಕೊ ಬಂದ್ಬಿಡದ ಬಾ, ಯಾವುದಕ್ಕೂ ಇರಲಿ, ಕೈದು ಆಗ್ನ ಕಾಲದವ್ರದ್ದು ಬೇಡ, ಆಸ್ಪತ್ರೆಯಲ್ಲಿ ಒಂದ್ಸಲ ಚೆಕ್ ಮಾಡ್ಸ್ಕೊ ಬರದ ಅಂದ್ರೆ ಅದಕ್ಕೆ ಹೋಗಿದ್ದು ಕಣವ. ಮೂರು ತಿಂಗಳು ಆಗದೆ ಬಿಡವ, ಏನೋ ಒಳ್ಳೇದಾಯ್ತಲ್ಲ ಸಾಕು ಕತೆ. ನನಗೆ ಹೇಳ್ದಿಲ್ವಾ? ಹಾಂ, ಅವಕ್ಕ ಅದಕ್ಕೆ ಸುಳ್ಳು ಹೇಳು, ಏನು ನೋಡಕ್ಕೆ ಬರಕಿಲ್ವಾ, ಮಾಡಕ್ಕೆ ಬರಕಿಲ್ವಾ? ಆಗ್ಲಿಂದವ ಎಷ್ಟು ಜನಕ್ಕೆ ನೋಡಿಲ್ಲ, ಎಷ್ಟು ಜನಕ್ಕೆ ಪರೀಕ್ಷೆ ಮಾಡಿಲ್ಲ. ಹಾಂ, ನಮ್ಮ ಊರಲ್ಲಿರೋದು ಅವಕ್ಕ ಒಬ್ಳೆಯ, ಅವಳೇ ಎಲ್ಲರೂ ಎಲ್ಲರಿಗೂ ಹೇಳ್ತಿದ್ದು. ಆ ಕಾಲದಲ್ಲೆಲ್ಲ ಆ ಕಾಲದಲ್ಲೆಲ್ಲ ಆಸ್ಪತ್ರೆಗೆಲ್ಲ ಯಾರು ಹೋಗೋರು? ಒಟ್ಟಿಲೆಯ ಕೂಸ್ಗಳು ಎತ್ಕೊಳ್ಳೋರು, ಆಸ್ಪತ್ರೆನೂ ಇಲ್ಲ ಏನೂ ಇಲ್ಲ. ಈಗಾದ್ರೆ ಎಲ್ಲ ಬರೀ ಚೆಕಪ್ ಮಾಡ್ಸ್ಕೊಬರ್ಬೇಕು, ಚೆಕಪ್ ಮಾಡ್ಸ್ಕೊಬರ್ಬೇಕು. ಆಗ ಏನಂದ್ರೆ ಏನೂ ಇಲ್ಲ, ಎಲ್ಲನೂ ಇವರೇ ನೋಡ್ಕೊಳ್ಳೋರು, ಮಾಡೋರು, ಮಟ್ಟೋರು. ಹೋಗು, ಏನಾರು ಆಗಲಿ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಕತೆ. ಇನ್ನೇನವ? ಇನ್ನೇನು ಇನ್ನೇನು ಇಲ್ಲ ಕಣವ. ಅದೇ ಮನೆಗೆ ಹೋಯ್ತೀನಿ ಊರಿಗೆ ಹೋಯ್ತೀನಿ ಅಂತ ಅಂತಿದ್ರು. ಬೇಡ ಕತೆ ಇರಿ ಅಂತ ಅಂದ್ಬಿಟ್ಟು ಉಳಿಸ್ಕೊಂಡಿವ್ನಿ ಬಿಡು, ಇರಲಿ ಅದಕ್ಕೇನಕ್ಕೆ. ನಿಮ್ಮ ಮನ್ಗಿದದ? ಹ್ಞೂ ಮನ್ಗವ್ರೆ ಕಣವ. ಅದಕ್ಕೆ ಊಟ ಹೊಡ್ಸ್ಕೊ ಬಂದ್ಬಿಟ್ರಲ್ಲ ಅಲ್ಲಿಂದವ. ಈ ಆಸ್ಪತ್ರೆಗೆ ಹೋಗಿದ್ದ, ಇಲ್ಲೇ ತೋರ್ಸದ ಅಂತವ. ಇಲ್ಲಿ ಯಾಕೋ ಬಾಗ್ಲಚ್ಚಿತ್ತು. ಆಮೇಲೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಬಂದಿದ್ದಿಲ್ವಂತೆ. ಅದಕ್ಕೆ ಸಿಟಿಗೆ ಹೋಗಿದ್ದು. ನಾನು ಅದಕ್ಕೆ ಇನ್ನೂ ಯಾಕೆ ಬಂದಿಲ್ಲ, ಇನ್ನೂ ಯಾಕೆ ಬಂದಿಲ್ಲ ಸೀತಾ ಅಂತ ಭಾರಿ ಗಾಬರಿ ಆಯ್ತಿತ್ತು. ಫೋನ್ ಬೇರೆ ಮರ್ತ್ಕೊ ಹೋಗಿದ್ದಿ. ಅದಕ್ಕೆ ನಿನ್ನ ಗಂಡಂಗೆ ಫೋನ್ಗೆ ಫೋನ್ ಮಾಡ್ತು. ಇವು ಕಾವೇರಿ ಫೋನ್ ಮಾಡ್ತೆ ನಿನ್ನ ಫೋನಿಂದನೇ. ಆಗ ಏನೂ ಇಲ್ಲ ಕತೆ, ಚೆಕಪ್ ಮಾಡಿಸ್ಕೊಬರಕ್ಕೆ ಆಸ್ಪತ್ರೆಗೆ ಒಳಗವಳೆ, ನಾನು ಆಚೆ ಕೂತೀನಿ ಅಂತ ಹೇಳಿದ್ರಲ್ಲ, ಆಗ ಸಮಾಧಾನ ಆಯಿತು. ಅದೇ ಕವ ಇನ್ನೂ ಪೋ ಬಂದು ಇಲ್ಲ, ಫೋನು ತೆಗಿತಾ ಇಲ್ಲ, ಏನು ಎತ್ತ ಅಂತವ ಗಾಬರಿ ಆಗ್ಬಿಟ್ಟಿತ್ತು ಕಣ್ಮಗ. ಯಾಕೆ ಹೇಳಿಯೇ, ಭಾರಿ ಗಾಬರಿ ಆಗ್ಬಿಟ್ಟಿತ್ತು. ಇನ್ನೇನು ಇನ್ನೇನು ಇಲ್ಲ ಕಣವ, ನೀನೇ ಹೇಳಬೇಕು. ಹೆಂಗಿರು ನಿನ್ನ ಗಂಡ ಇಲ್ಲಿ ಅದಲ್ಲ, ತಡು ಒಂದು ನಾಟಿ ಕೋಳಿಗೆ ಹೇಳಿದೆ ಅವತ್ತು ಇಸ್ಕೊಬತ್ತೀನಿ. ಏ ಬೇಡಕ ಸುಮ್ಮನಿರು. ಅಲ್ಲ ಕೋಳಿ ಗಿಳಿ ಎಲ್ಲ ಏನು ಮಾಡೋಕ್ಕೆ, ದುಡ್ಡು ಕಾಸಿಲ್ಲ. ಅಕಸ್ಮಾತ್ ತರಬೇಕು ಅಂದರೆ ಒಂದು ಅರ್ಧ ಕೆ ಜಿ ತರಿಸು ಸಾಕು. ಸುಮ್ಮನಿರವ. ಅಲ್ಲ ನಿನ್ನ ಗಂಡ ಹೋಗ್ಬಿಟ್ಟು ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಆಸ್ಪತ್ರೆಗೆ ತೋರಿಸ್ಕೊಂಡು ಹಣ್ಣು ಹಂಪ್ಲು ಔಷಧಿ ಪೌಷ್ಧಿ ನಿನಗೆ ಏನಿರಬೇಕು ಮಾತ್ರೆ ಅದನ್ನೆಲ್ಲ ತಂದದೆ, ಏನೇನೋ ಪುಡಿ ಎಲ್ಲನೂ. ಹಾಂ, ಕೋ ಕೋ ಏನು ಹುಚ್ಚು ಅಚ್ಚುಕಟ್ಟಾಗಿ ಅಡುಗೆ ಮಾಡಿನಿಲ್ಲ ಆದ್ರೂ ನೀನು ಒಳ ಸರಿ ಆದವಳಯ್ಯ, ಅಚ್ಚುಕಟ್ಟಾಗಿ ಅಡುಗೆನಾರು ಮಾಡಿಕ್ ಬೇಡ್ದ. ಸುಮ್ಮನಿರು, ಬೇಡ ಗಿಡ ಅನ್ಬೇಡ. ಅವತ್ತೆ ಹೇಳ್ಕೊಬಿಟ್ಕೊಂಡಿದ್ದೆ ತಂದು ಮಾಡ್ತೀನಂತೆ ನಾಟಿ ಕೋಳಿಯ. ಏನೇನು ಅಂಗಡಿ ಕೋಳಿ ಚಂದಿಲ್ಲ ಕತೆ. ಅಳಿಯನಿಗೆ ಏನೂ ಮಾಡಿಲ್ಲ, ಇದನ್ನಾರು ಮಾಡೋದು ಬೇಡ್ದ, ಏನು ಅನ್ಕೊಳಕಿಲ್ಲ. ನಮ್ಮ ಕಷ್ಟ ಏನಾರು ಇರಲಿ ಅಂತ ತೋರ್ಸ್ಕೊಬಾರ್ದು, ಸುಮ್ಮನಿರು. ಅಚ್ಚುಕಟ್ಟಾಗಿ ಅಳಿಯ ಬಂದವ್ರೆ ಅಂದರೆ ಅವ್ರಿಗೆ ಭಾವಿಸ್ಕೊಂಡು ಅವ್ರಿಗೆ ಏನೇನು ಮರ್ಯಾದೆ ಕೊಡ್ಬೇಕು ಅದು ಕೊಟ್ಟರೆ ಚಂದ ಕತೆ. ಅಲ್ಲ ದುಡ್ಡು ಕಾಸು ಇಲ್ಲ ಹೋಗ್ಲಿ, ಆ ಉಣ್ಣಕ್ಕೆ ತಿನ್ನಕ್ಕಾರು ಅಚ್ಚುಕಟ್ಟಾಗಿ ಮಾಡಿಕ್ ಬೇಡ್ದ. ನಮ್ಮ ದರಿದ್ರ ಏನು ವರ್ಷ ಒಂಬತ್ತು ಕಾಲ ಇದ್ದಿದ್ದೆ, ಅದಕ್ಕೆ ಬಂದವ್ರಿಗೂ ಅಂಬಡಿ ಗಂಜಿ ಕೊಟ್ಕೊಂಡು ಕೂರ್ಸ್ಕೊ ಅಂತವ. ಸುಮ್ಮನಿರು, ಏನು ಇಲ್ಲ ಕತೆ. ಹೋಗಿ ಒಂದು ಕೋಳಿ ಇಸ್ಕೊಬತ್ತೀನಿ ಹೇಳಿವ್ನಿ, ತಲೆಗೆ ಕೆಡ್ಸ್ಕೊಬೇಡ. ಕಾಸು ಕರಿಮಣಿಗೆಲ್ಲ ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡು? ನಾನಿಲ್ವಾ? ನನ್ನ ಕೆಲಸ ಕೆಲಸ ಕೆಮ್ಮಿ ಮಾಡ್ಕೊಂಡು ನಾನು ಏನೋ ಮಾಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ, ನೀನು ಆರಾಮಾಗಿ ಇರು. ನೀನಂತೂ ತಲೆಗೆಲ್ಲ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ಮಗ ನೀನು. ಅದು ಇದು ಅವ್ವ ಇದ್ರೆ ಹೆಂಗೆ ಮಾಡೋಳು, ನಾನು ಇಲ್ಲಿ ಉಳ್ಕೊಂಡ್ರೆ ಖರ್ಚಿಗೆ ಏನು ಮಾಡೋಳು, ಅದನ್ನೆಲ್ಲ ತಲೆಗೆ ಹಾಕೊಳ್ಳೋದು ಬಿಟ್ಟು ಕಡೆ ಉಣ್ಕ ತಿನ್ಕೊಂಡಿರು.
ಉಣ್ಣಕ್ಕೆ ತಿನ್ನಕ್ಕೆ ಏನೂ ಇಲ್ಲ ಕತೆ. ನನ್ನ ಕೈಯಲ್ಲಿ ದುಡ್ಡು ಕಾಸಿಲ್ಲ ಅಂದ್ರೆ ಉಣ್ಣಕ್ಕೆ ತಿನ್ನಕ್ಕರ್ವೆ ತಂದು ಕೊಡ್ತೀನಿ. ದೇವ್ರ ಶಕ್ತಿ ಕೊಟ್ಟನೆ ಮೈಯಲ್ಲಿ ಗೈದಿ ತಂದು ಕೊಡ್ತೀನಿ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನೆಮ್ಮದಿಯಾಗಿ ಉಣ್ಕೊಂಡು ತಿನ್ಕೊಂಡಿರು. ನೀನು ಖುಷಿಯಾಗಿದ್ರೆ ನಮ್ಗೆ ಚಂದ. ನೀನು ಹಂಗೆ ಹಿಂಗೆ ಅನ್ಕೊ ಬೇಜಾರು ಮಾಡ್ಕೊಂಡು ನಮ್ಮವ್ವ ಕಷ್ಟಪಡ್ತಾಳೆ, ನನಗೆ ಹೆಂಗಿರೋದು ಅದನ್ನೆಲ್ಲ ಬಿಟ್ಟಾಕ್ಬಿಡು. ಇಲ್ಲಿ ಕಷ್ಟನೂ ಇಲ್ಲ ಏನೂ ಇಲ್ಲ. ನನ್ನ ಮಗ್ಳಿಗೆ ಮಾಡೋದು ನನ್ನ ಧರ್ಮ, ನಾನು ಮಾಡ್ತಾವನಿ. ಅದ್ರಲ್ಲಿ ಏನು ಬತ್ತು ಕಷ್ಟ ಆ, ಹೇಳು ನೀನು. ನನ್ನ ಮಗಳಿಗೆ ಮಾಡಬೇಕು. ಬಾಣ್ತನ ಬೊಸರುತನ ಬಂದಾಗ ಆ, ಉಣ್ಣಕ್ಕೆ ತಿನ್ನಕ್ಕೆ ಆ, ಬಟ್ಟೆಗೆ ಬರೆಗೆ ಖರ್ಚು ಮಾಡಬೇಕು. ಅದು ನಮ್ಮ ಧರ್ಮ ಕಣವ. ಎತ್ತವ್ರು ಎಣ್ಣೆತ್ತವ್ರು ಮಾಡೋದು ನನ್ನ ಮಗಳಿಗೆ ನನ್ನ ಧರ್ಮ. ನೀನು ನಮ್ಮವ್ವ ಕಷ್ಟಪಡ್ತಾವಳೆ, ಆ, ನಮ್ಮವ್ವ ಹಿಂಸೆ ಪಡ್ತಾವಳೆ ಅಂತ ಏನು ಯೋಗ್ಯತೆ ಮಾಡಕ್ಕೆ ಹೋಗ್ಬೇಡ ನೀನು. ಅದರಲ್ಲಿ ನಮಗೇನು ಕಷ್ಟ ಅನ್ಸಕ್ಕಿಲ್ಲ. ನೀವು ಖುಷಿಯಾಗಿದ್ರೆ ನಮ್ಗೆ ಅದೇ ಖುಷಿ. ಹೇಳಿದ ಮಾತು ಕೇಳಕ್ಕಿಲ್ಲ ಅಲ್ವಾ ನೀನು? ಅಲ್ಲ, ಇವ್ರೇನೋ ಕೋಳಿ ನಾಟಿ ಕೋಳಿನೇ ಮಾಡಬೇಕು ಅಂತ ಇದ್ದಾರೆ. ಸಂಜೆಗೆ ಹೋಯ್ತಾರೆ ಬಿಡು, ಸುಮ್ಮನೆ ಏನು ಬೇಡಕತೆ. ಏ ಸುಮ್ಮನಿರು, ಏನು ಬೇಡವಂತೆ ಏನುವೆ, ಸುಮ್ಮನಿರವ. ನಿನ್ನ ಮಾತು ಕೇಳ್ತಾ ಕೂತ್ಕೊಂಡ್ರೆ ಆಯ್ಕಿಲ್ಲ. ಸುಮ್ಮನಿರು. ಅಕ್ಕ ಯಾವಾಗ ಬಂದೆ? ಸೀತಾ ಬಾ, ಈಗ ಒಂದು ಗಳಿಗೆಲ್ಲಿ ಬಂದೆ ಕತೆ. ಬಾಬಾ ಹೋಯ್ತಾ? ಏ ಇಲ್ಲ, ಒಳಗೆ ಮನ್ಗದೆ. ಓ ಮನ್ಗಿದದ, ಸರಿ ತಕೋ. ಅದಕ್ಕೆ ಏ ಏನೂ ಇಲ್ಲ, ಕೂಟ್ರು ನಾನು ನೋಡ್ನೇ ಇಲ್ವಲ್ಲ ನಾನು. ಅದಕ್ಕೆ ಯಾಚೋ ಸೈಡಲ್ಲಿ ನಿಲ್ಸದೆ, ಬಿಸಿಲು ತಡ, ಅದಕ್ಕೆ ಸೈಡಲ್ಲಿ ಯಾಚೋ ನಿಲ್ಸದೆ ತಕೋ. ಕಾವೇರಿ, ಅದೇ ಒಂದು ಕೋಳಿಗೆ ಹೇಳಿದೆ, ನಾಟಿ ಕೋಳಿಗೆ ಕೋಳಿ ಹಿಡ್ಕೊಬತ್ತೀನಿ. ಹುಸಿಯ ಒಲೆ ಎಸ್ಬಿಟ್ಟು ಬಿಸಿನೀರು ಕಾಯಿಸ್ತಾ ಇರ್ತೀಯ? ಒಬ್ಬರು ನಾನೇ ಕಾಯಿಸ್ತೀನಂತೆ. ಬೇಡಕನ್ ಮಗ, ಅವಳು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬಾ ಕೂತ್ಕೊತಾಳೆ. ಜಾಸ್ತಿ ತೂಕ ಪಾಕ ಎತ್ತಿಸ್ಬೇಡ. ಒಂದು ಚೌರಿಗೆ ದೊಡ್ಡ ದಪ್ಪ ಹೊಸಿ ಅದಲ್ಲ, ಅದ್ರಲ್ಲಿ ಒಂದು ಚೌರಿಗೆ ನೀರು ಇದ್ಬಿಟ್ಟು ಅಚ್ಚುಕಟ್ಟಾಗಿ ನೀರು ಕಾಯಿಸಿರು ಬರ್ತೀನಿ. ಕೋಳಿ ಕುಯ್ಕೊಂಡು ಪುಕ್ಕ ಗಿಕ್ಕ ತರೆಯಕ್ಕೆ ಬೇಕಲ್ಲ ಬಿಸಿನೀರು, ಕಾಯಿಸಿರು. ಅವಳು ಹೇಳ್ತಾಳೆ, ಅವಳು ಮಾತು ಕೇಳಕ್ಕೆ ಹೋಗ್ಬೇಡ. ಕೋಳಿಗಳನ್ನೆಲ್ಲ ಅಚ್ಚುಕಟ್ಟು ಮಾಡ್ಬಿಟ್ಟು ಖಾರ ಆಡ್ಸ್ಕೊತೀನಂತೆ ಬಂದು. ಅವ ನಾನು ಆಡ್ಸ್ಕೊಡೋಣ. ಏ ಬೇಡ ಕತೆ, ಬಿಸಿನೀರು ಕಾಯಿಸು ಸಾಕು, ಬಂದು ನಾನು ಆಡ್ಸ್ಕೊತೀನಿ. ಅಲ್ಲ ಇನ್ನೊಂದು ಅಷ್ಟೇ ಸರ್ಕಿಲ್ ಇರ್ತಿದ್ದಿ. ಏನು ಕೆಲಸ ಕೆಲಸ ಏನು ಮಾಡ್ಬಿಡಕತ್ತೆ, ನನಗೂ ಹೊಟ್ಟೆ ಉರಿತದೆ ಮಾಡಿಸ್ಕೊಳಕ್ಕೆ ಕೆಲಸವ. ಬೇಡ, ಏನು ಮಾಡೋದು ಬೇಡ, ನಾನು ಮಾಡ್ಕೊತೀನಿ. ಬರೀ ನೀರು ಕಾಯಿಸು. ಬಿಡು, ನಾನೇ ಆಡ್ಸ್ ಮಡಗಿರ್ತೀನಿ ಖಾರವ. ಅದು ಯಾಕಂಗೆ ಗಾಡಿ ನೀನು? ಅಯ್ಯೋ ಬೇಡಕ ಸುಮ್ಮನಿರು. ಅಲ್ಲ ಮನೇಲಿ ಗಂಡ ಮನೆ ಕಳ್ಸೋರು ಕೆಲಸ ಮಾಡ್ತಾಳೆ ಬದುಕು ಮಾಡ್ತಾಳೆ ಅಂತ ನಾನು ಇಲ್ಲಿ ಇರ್ಸ್ಕೊಂಡ್ರೆ ಇಲ್ಲೂ ಕೆಲಸ ಮಾಡಿದ್ರೆ ಏನು ಬತ್ತು, ಏನು ವ್ಯತ್ಯಾಸ ಆಯಿತು ಅಲ್ಲಿಗೂ ಇಲ್ಲಿಗೂ? ಇಲ್ಲಿ ಮಾಡೋದು ಬದಲು ನಿನ್ನ ಗಂಡನ ಮನೇಲಿ ಹೋಗಿ ಮಾಡಿದ್ರೇನು? ಆ, ಒಳ್ಳೆ ಚಂದ ಕಾಡ್ತಿದ್ದಿ ಕಣ್ಮಗ ನೀನು. ಏನಾರು ಹೋಗ್ಲಿ ಭಾರಿ ಚೆಂದ ಕಾಡ್ತಿದ್ದಿ, ಸುಮ್ಮನಿರು. ಕಾವೇರಿ ಎಲ್ಲಿಗೆ ಹೋಗಿದ್ದೆ? ಅವತ್ತು ಆರಿಸ್ಕೊ ಬಂದಿದ್ದಲ್ಲ ಅವ್ವ, ಲೋಟನೇ ಕೊಟ್ಟಿದ್ದಿಲ್ಲ, ಅದಕ್ಕೆ ಕೊಟ್ಬಿಟ್ಟು ಬರೋದು ಅನ್ಕೊಂಡು ಹೋಗಿದ್ದೆ ಕನಕ. ಅವ್ವ ಅಲ್ಲಿಗೆ ಹೋಗಿದ್ದೆ, ನಾನು ಬಂದ ತಕ್ಷಣ ಕಾವೇರಿನೇ ಇಲ್ವಲ್ಲ ಅಂತ ಅನ್ಕೊಂಡೆ. ಆ, ಪುಟ್ಟಿ ತಿಮ್ಮ ಬರೋದು ಇನ್ನೂ ಗೊತ್ತಾದದೇನೋ? ಏ ಇಲ್ಲ, ಇನ್ನೊಂದು ಗಳಿಗೆ ಬರ್ತಾರೆ. ಸರಿ ಕತೆ ಹೋಗು. ಅಲ್ಲ ಹಣ್ಣು ಆಮೇಲೆ ತಿಂಡಿ ಎಲ್ಲ ತಂದಿನಿ, ಬೇಕ್ರಿಲಿ ತಿಂಡಿನೆಲ್ಲ ತಂದಿನಿ, ತಿನ್ನು ಹೋಗು. ಏ ಬೇಡ ಕತೆ, ನೀನೇ ತಿನ್ನಕ. ಏ ಬಾ ತಿನ್ನು. ಏ ನಾನು ಆಗ್ಲಿಂದ ಹುಡುಕ್ತೆ, ಎಲ್ಲೋದ್ಲು ಕಣ್ಣೆಲ್ಲ ತಿನ್ಲಿ ಅಂತವ. ಆ, ನೀನುವೇ ಕಣ್ಣೇ ಇಲ್ವಲ್ಲ, ಪುಟ್ಟಿ ತಿಮ್ಮ ಬಂದಿದ್ದಾರೇನೋ ಅನ್ಕೊಂಡೆ, ಅವ್ರು ಇನ್ನೂ ಬಂದಿಲ್ಲ. ಅವನಿಗೂ ತಿನ್ನು ಅಂದರೆ ಅವ್ವ ಬೇಡ, ಇಕ್ಳು ಬಂದಮೇಲೆ ತಿನ್ನಕಾಯ್ತದೆ ಅಂತ ಅಂತ ಕೂತದೆ. ಹೋಗು ತಿನ್ನು ಹೋಗು. ಏ ಬೇಡಕ್ಕ ಸುಮ್ಮಿರು, ಪುಟ್ಟಿನ ತಿಮ್ಮನು ಬತ್ತಲ್ಲ ತಿಂತೀನಿ ನಡಿ, ನೀ ತಿನ್ನು ಹೋಗು. ಅಲ್ಲ ಹಣ್ಣು ಹಂಪ್ಲನ್ನೆಲ್ಲ ನಿನ್ನ ತಂದ್ಬಿಟ್ಟು ನಮ್ಮ ತಿನ್ನುವಂತಿದ್ದಿಲ್ಲ. ಏ ನಾನು ಒಬ್ಳಗ ತಂದಿರೋದು, ಬಾ ತಿನ್ನು ಬನ್ನಿ. ಏ, ಒಳ್ಳೆ ಚೆನ್ನಾಗದೆ ಇದೊಳೆಯ. ಅಕ್ಕ ಅದೇ ರೂಮಲ್ಲಿ ಬೋಸಿ ಇತ್ತು, ಒಂದು ಬೋಸಿ ತಕ ಬಂದಿಯಾ? ಅಲ್ಲಿ ಬಾಬಾ ಅದೇ. ಏ ಹೋಗು ಎತ್ಕೊ, ಏನು ಮಾಡೋದು ಮನ್ಗದೆ ಹೋಗು. ಯಾಕೆ ಎತ್ಕೊ ಬಾ ನೀನೇ. ಅಯ್ಯೋ ಇದ್ಕು ಹೆಂಗೆ ನಾಚ್ಕೊ ಕುತ್ಕೊಂಡ್ರೆ ಆಯ್ತು. ಸರಿ ತಕೋ ಎತ್ಕೊ ಬರ್ತೀನಿ.
ಕಾವೇರಿ, ಇಲ್ಲಿ ಮಡಕೆ ಅದೇ, ಅದನ್ನೇ ಎತ್ಕೊ ಬರೋಣ. ಹ್ಞೂ ಸರಿ ಅಕ್ಕ, ಅದನ್ನೇ ಎತ್ಕೊ ಬರಂಗಿಲ್ಲ, ಎತ್ಕೊ ಬಾ. ಕಾವೇರಿ, ತೆಂಗಿನಕಾಯಿ ಇಲ್ಲಿದ್ದದು ಆಡ್ಸ್ಕೊತೀನಿ. ಅಕ್ಕ ಬೇಡಕ್ಕ, ಸುಮ್ಮನಿರು. ಏನು ಬೇಡಕತೆ, ನಾನು ಆಡ್ಸ್ಕೊಟ್ಟನು, ಕೂತ್ಕೊ ನೀನು. ಏ ಸುಮ್ಮನಿರು, ಎಲ್ಲಿದ್ದದು ಹೇಳು, ನಾನು ಆಡ್ಸ್ಕೊತೀನಂತೆ. ಏ ಒಬ್ಬನಿಗೇನು ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಾ? ಒಬ್ಬನೇ ಒಬ್ಬಳೇ ಎಲ್ಲ ಕೆಲಸ ಮಾಡ್ಕೊಂಡು ಕೂತ್ಕೊಂಡಾಳ, ನೀನು ಆರಾಮಾಗಿ ನೀರು ಕಾಯಿಸು. ನಾನು ಅಲ್ಲಿ ಗಂಟ ಏನೇನ ಬೇಕು ಕಾಯಿ ತುರ್ಕೊಂಡು ಎಲ್ಲ ಕಾರ್ಗಿರ ಆಡ್ಸ್ಕೊತಾ ಇರ್ತೀನಿ. ಏ ಬೇಡಕ, ಸುಮ್ಮನಿರಕ್ಕ ನೀನು. ಅದಕ್ಕೆ ನೀನು ಮಾಡಕ್ಕೋದಿ? ಬೇಡಕ ಸುಮ್ಮನಿರು. ಏ ನಿನಗೇನು ಗೊತ್ತಾಯ್ಕಿಲ್ವಾ? ನಾನು ಮಾಡ್ತೀನಂತೆ. ಅಲ್ಲ, ಒಳಕದಲ್ಲಿ ಖಾರ ಖಾರ ಎಲ್ಲ ಆಡ್ಸಕ್ಕಾಗದ ನಿನಗೀಗ? ನಾನು ಆಡ್ಸ್ಕೊತೀನಿ, ನೀ ತಲೆಗೆಲ್ಲ ಕೆಡ್ಸ್ಕೊಬೇಡದ್ ಕೆಲವ, ಸುಮ್ಮನೆ. ಮಗ, ಓವ, ಇಷ್ಟು ಜಲ್ದಿ ಬಂದ್ಬಿಟ್ಟೆ? ಏ ಇಲ್ಲೇ ಈ ಅಕ್ಕವ್ರ ಮನೆಗೆ ಕತೆ ಇಸ್ಕೊ ಬಂದಿದ್ದು. ಆ, ಏನೋ ನೀರು ಕಾದ್ವಾ? ಉಂಕನವ ಕಾದ ಏನೋ ಸ್ವಲ್ಪ. ಆ, ಸರಿ ಕತೆ, ಆ, ಕೋಳಿ ಕುಯ್ತಾ ಇರ್ತೀನಿ, ಯಾರು ಬಂದಿರ ಇಟ್ಕೊಳಕ್ಕೆ. ಆ, ಕಾವೇರಿ ನೀನೇ ಬೈಲಿ. ಸೀತಾ ಬೇಡ ಕತೆ, ಕಾವೇರಿನ ಕರ್ಕೊಯ್ತೀನಿ ತಾಳು. ನೀರು ತಕ ಬರೋಣ. ಏ ಇಷ್ಟು ತೂಕ ಇಟ್ಕೊ ಬಂದಿಯಾ, ಬೇಡನ ತಗೋಯ್ತೀನಿ. ಏ ಹೋಗವ ನೀನು. ಇಲ್ಲಿ ನಾನು ಏನು ಪೇಷೆಂಟ್ ನೋಡಂಗೆ ನೋಡ್ತಾ ಕೂತಿದ್ದಿಲ್ಲ ನೀನು, ಅದು ಮಾಡಬೇಡ ಇದು ಮಾಡಬೇಡ ಅಂತ. ನಿನ್ ಕೆಲಸ ಮಾಡಿದ್ರೆ ನಾನು ಹಂಗೆ ಸುಮ್ಮ ಕೂತ್ಕೊಳ್ಳೋಣ? ಹೆಂಗೆ ನಂಗೆ ಬೇಜಾರಾಯ್ತದ ಗೊತ್ತಾ? ನೀನು ಕೆಲಸ ಮಾಡ್ತೀರ, ನಾನು ಹಂಗೆ ಕೂತ್ಕೊಳ್ಳೋಕೆ? ನೀನು ಆಳ್ದಂಗೆ ಕೆಲಸ ಮಾಡಬೇಕು, ನಾನು ರಾಣಿ ಹಂಗೆ ಕೂತ್ಕೊಳ್ಳೋದ? ಅಯ್ಯೋ ಮಾಡಿದ್ರೇನಾಯ್ತು ಕೆಲಸ ಆಳ್ದಂಗೆ? ಯಾರು ಕಂಡವ್ರಿಗೆ ಮಾಡ್ತಾ ಇದ್ದಾನ? ನನ್ನ ಮಕ್ಳಿಗೆ ತಾನೇ ಖುಷಿ ಖುಷಿಯಾಗಿ ಮಾಡ್ತೀನಿ ಕತೆ. ಆ, ಕಾವೇರಿ, ಹುಡುಗ್ಲುನುವೆ ಒಂದು ಬಾಟ್ಲು ತಕಬ, ರಕ್ತ ಬಸ್ಕೊಳ್ಳೋದ. ಸರಿ ಕಣವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲಿಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.